ಎಲ್ರಿಗೂ ಶರಣ್ರಿ. ಏನಿಲ್ಲ, ಒಂದು ವಿಷಯನ ಎಲ್ರಿಗೂ ಹೇಳಬೇಕಾಗಿತ್ತು. ಹೊಸ ಕತೆ ಏನಲ್ಲ, ಸವಿತಕ್ಕನ ಸಂಸಾರನ ಮನಿ ಚೇಂಜ್ ಆಗ್ಯದ. ಯಾಕಂದ್ರೆ ಅವ್ರ ಮನೆ ಕಟ್ಟಿಸ್ಕೊಂಡ್ರಲ್ಲ, ಅವ್ರದ್ದು ಪಾರ್ಟ್ ಅವರು, ಇವ್ರ ಪಾರ್ಟ್ ಇವರು. ನಾನು ಯಾರು ಅಂತ ಕೇಳ್ಬೇಡ್ರಿ, ನಾನು ಅನಸೂಯ. ಸ್ವಲ್ಪ ಜಾಸ್ತಿ ವಯಸ್ಸಾಗ್ಯಾವು, ಚಶ್ಮಾ ಬಂದಾವು, ಮತ್ತು ಥಂಡಿ ಒಂದು ಐತಲ್ಲ, ಅದಕ್ಕೆ ಸ್ವೆಟರ್ ಹಾಕ್ಕೊಂಡಿನಿ ಅಷ್ಟೆ. ಸಂಗೀತಾಗ ನಿಮ್ಗೆ ಗೊತ್ತಿರಂಗ ಇಬ್ರು ಮಕ್ಕಳು, ಗೀತಾಗ ಒಂದು ಗಂಡು ಮಗು ಐತಿ. ಅವರೆಲ್ಲ ಈಗ ದೊಡ್ಡವರಾಗ್ಯಾರ, ಆಲ್ಮೋಸ್ಟ್ ಒಂದು ಹದಿನೈದು ವರ್ಷ ಆಗ್ಯಾವ ಅವ್ರಿಗೆ ಅಂತ ತೋರ್ಸಕತ್ತೇನಿ. ಹಂಗ ಸವಿತಕ್ಕನ ಸಂಸಾರ ಐತಲ್ಲ, ಗೌಡ್ರು ಸವಿತಕ್ಕ ಮತ್ತು ಅವ್ರ ಫ್ಯಾಮ್ಲಿ, ಅದ್ರೊಳಗೆ ಮಂಜುಗ ಮಗು ಆಗೈತಿ, ರಾಧಾಗೂ ಮಗು ಆಗೈತಿ, ರಮಣಿಗಂತ್ರ ಆಲ್ರೆಡಿ ನೀವು ಮಗು ಇರೋದು ನೋಡಿರಿ. ಎಷ್ಟು ಮಗು ಏನು ಎಲ್ಲ ಕತೆನೂ ನೋಡ್ಕೊಂಡು ಹೋಗೋಣ. ಮತ್ತು ಒಂದ ಕತಿ ಮಾಡೋದು ನಂಗೂ ಬೋರ್ ಆಗ್ತೈತಿ, ಅದ ಸೇಮ್ ಸೇಮ್, ಅದಕ್ಕೋಸ್ಕರ ಸ್ವಲ್ಪ ಮುಂದೆ ಓಡ್ಸೋಣ ಅಂತೇಳಿ ಹದಿನೈದು ವರ್ಷ ಮುಂದಕ್ಕೆ ತಗೊಂಡು ಹೋಗ್ಬಿಟ್ಟಿರ್ತೀನಿ. ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಾಗ ಅದೀವಿ ಅಂತ ಅನ್ಕೊಂಬಿಡ್ರಿ. ಮತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ಬಿಟ್ಟು ಟೂ ತೌಸಂಡ್ ಫಿಫ್ಟಿಗೆ ಹೋಗಿ ಅನ್ಕೋಬೇಡ್ರಿ. ಮುಂದಕ್ಕೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಾಗ ಅದೀವಿ ಈಗ ಪ್ರೆಸೆಂಟ್ ಅನ್ಕೊಳ್ರಿ. ಅವ್ರಿಗೆ ಮಕ್ಕಳು ಪೃಥ್ವಿಕು ಋತ್ವಿಕು ಅಂತ ಹೇಳಿ ಹೆಸರಿಟ್ಟಿದ್ರು ಅವರಿಬ್ಬರು ಚಂದಾಗ ಇದ್ದಾಗ. ಈಗ ನಾನು ನಿಂತಿರೋದು ಗೀತಾನ್ ಮನ್ಯಾಗ, ಒಂದು ಹಳ್ಳ್ಯಾಗ ಮನಿ ಇರೋದು, ಬಟ್ ರೊಕ್ಕ ಎಲ್ಲ ಇದ್ವಲ್ಲ, ಅಲ್ಲಿ ಇಲ್ಲಿ ಸೈಟು ಗೀಟು ಇದ್ವಲ್ಲ ರಮೇಶ್ನ ಹತ್ರ, ಅವನ್ನೆಲ್ಲ ಮಾರಿ ಅವ್ನು ಚಲೋ ಮನೆ ಕಟ್ಸ್ಕೊಂಡಾನ. ಅವರು ಹಳೆ ಮನ್ಯಾಗ ಅದಾರ. ಸುರೇಶ್ ಅಂದ್ರೆ ಇದ್ರ ಮಗ್ಲಾನ ಐತಿ, ಈಗ ನಾನು ನಿಂತಿನಲ್ಲ ಮುಂದೈತಿ ಅಂತ ಅನ್ಕೊಳ್ರಿ. ಈ ಈ ಉಯ್ಯಾಲೆ ಬಂದ್ರ ರಮೇಶನ್ ಮನಿ, ಆ ಉಯ್ಯಾಲೆ ಹಳೆ ಉಯ್ಯಾಲೆ ಬಂದ್ರ ಸುರೇಶನ್ ಮನಿ. ಬರ್ರಿ ಕತಿ ನೋಡ್ಕೊಂಡು ಹೋಗೋಣ, ಏನೇನಂತ ನೋಡ್ರಿ. ಕತಿ ಭಾಳ ಇಂಟ್ರೆಸ್ಟ್ ಮಾಡ್ಕೊಂಡು ಹೋಗಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು. ಗೀತಾ, ಯವ ಗೀತಾ, ಅದು ಒಂದಿಟ್ಟು ಇದನ್ನಾರ ಹಾಸ್ ಬಾರ ಯವ, ಅಲ್ಲಿ ಅಲ್ಲೇ ಚಲೋ ಇತ್ತು ನನಗೆ ಹಳೆ ಮನೆಯಾಗ. ಅಲ್ಲೇರ ಹೋಲೇನ? ಇವು ಘನ ಜುನು ಜುನು ಅಂತಾವ್ ನಿಮ್ ನೆಲ, ನನಗಂಕರು ಥಂಡಿ ತಡ್ಕಣಕ್ ಆಗವಲ್ದ. ಗೀತವಾ, ಆ ಟಿವಿ ನೋಡ್ಬೇಕು ನಾನು, ಏನು ಅದು ಒಂದು ಮ್ಯಾಟ್ ಹಾಸ್ತಿಯಲ್ಲ ಮುಂದೆ ಹಾಸ್ ಬಾರ ಯವ, ಅದನ್ನ ಕಾಲ್ ಬರ್ಸುದು, ಅದ್ರ ಮ್ಯಾಗ ಕಾಲ್ ಟುಂಗ್ ಕುಂದಿರ್ತೀನಿ. ಏ ಯವ್ವ, ತ ಕಾ ನೆಲ ತಣ್ಣ ಕಾಲ್ ಇಡಕ್ ಆಗೋಲ್ದು.
ಅತ್ತಿಯರ, ಅಲ್ಲೇ ನಿಮ್ಮ ರೂಮ್ನಾಗ ಐತಲ್ರಿ ಟಿವಿ, ಅಲ್ಲೇ ನೋಡ್ತೀರಿ ನಾ ಬಿಡು ಅಂತಂದು ನಾನು ಇಲ್ಲಿ ಮ್ಯಾಟ್ ಹಾಕಿದ್ದನ್ನು ತೆಗೆದೆ. ನೀವು ಅದ್ರ ಮೇಲೆ ಮಲ್ಕೊಂಡ್ಬಿಡ್ತೀರಿ, ಸುಮ್ಮನೆ ಇನ್ಫೆಕ್ಷನ್ ಆಗ್ತಾವ ನೋಡ್ರಿ, ಅದ್ರ ಮ್ಯಾಗ ಅಡ್ಡಾಡಿರ್ತೀವಲ್ಲ ಅದಕ್ಕೆ. ಅಲ್ಲೇ ರೂಮ್ನಾಗ ಮಲ್ಕೊಂಡು ನೋಡ್ರಿ ನೀವು ಟಿವಿನ.
ಯವ್ವ, ನಮ್ಗೆ ಹಂಗ ಆರಾಮಿಲ್ಲಾರ್ದಾಗ ಮಕ್ಕಳಕ್ ಚಂದವು ಕ್ವಾಣಿ ಹಿಡ್ದು ನಮ್ಗೆ ಹಿಂಗೆ ಮಕ್ಕೊಳೋದು ಆಗೋದಿಲ್ಲ. ಎಲ್ಲರೂ ಓಡಾಡಲ್ಲಿ ನನಗೆ ಒಂದು ಹಾಸಿಗೆ ಹಚ್ಚಿ ಕೊಟ್ಬಿಡ್ರಿ, ಒಂದು ಮಂಚ ಹಾಕಿ. ನನಗೆ ಆ ಮನೆಗೆ ಇತ್ತಲ್ಲ ಹಂಗೆ ಇಲ್ಲೇ ಎಲ್ಲಾರ ಈ ಡೈನಿಂಗ್ ಟೇಬಲ್ ಇಟ್ಟಿಯಲ್ಲ, ಇದನ್ನ ಉಣ್ಣ ಟೇಬಲ್ ತೆಗೆದು ಅತ್ಲ ಹಾಕದ್ನ ಅಲ್ಲಿ ನನಗೊಂದು ಹಾಕಿ ಕೊಟ್ಬಿಡು, ನಾ ಅಲ್ಲೇ ಮಕ್ಕಂಡಿರ್ತೇನೆ. ಬೇಕಂದಾಗ ಎದ್ದು ಟಿವಿ ಹಾಕ್ಕೊಂಡು ನೋಡ್ತೀನಿ. ಇಲ್ಲ ಅಂದ್ರೆ ಅದು ಎಂಥ ಕಟ್ಟಿಗೆ ಸೋಫಾ ಅಂತದ್ ಇಟ್ಟಿಯಲ್ಲ ಅದು ಹಿಂದೆ, ಅದನ್ನ ತೆಗೆದು ಅಲ್ಲಿ ಹಾಕಿ ನನಗೆ ಅಲ್ಲೊಂದು ಮಂಚ ಹಾಕಿ ಕೊಟ್ಬಿಡವ. ನನಗ ಸುಳ ನಮ್ಗೆ ಹಂಗ ಕ್ವಾಣಿ ಕ್ವಾಣಿ ಸೇರ್ಕೊಂಡು ಜಡ್ ಹತ್ತಿ ಗೊತ್ತು ನನಗೆ. ನಿನ್ನ ನಾ ಹೇಳ್ ನಾನು ಇಂಥವು ಬಿಡವ್ ಹಾಕ್ಸ್ಬಿಡ್ರವ, ಕಲ್ಲು ಗನ ಜುನ ಆರಿಸ್ತಾವಂತಂದು ಕೇಳಲಿಲ್ಲ ಏನಿಲ್ಲ. ಈಗ ನೋಡಿ ಈಗ ಎಲ್ಲೋಗ್ಯಾನ ಭರತ್ವಣ್ಣ?
ಪ್ರತ್ಯೇಕ ಸಾಲಿಗೆ ಹೋಗ್ಯಾನ್ರಿ, ಇನ್ನೂ ಬಂದಿಲ್ಲ. ಕೊಪ್ಪಳಕ್ಕೆ ಹೋಗ್ತಾನಲ್ರಿ, ಅವನ ವ್ಯಾನ್ಯಾಗ ಕರ್ಕೊಂಬಂದು ಅವರ ಮನೆ ಮುಂದೆ ಬಿಡ್ತಾರೆ. ಅದ್ರದ್ದೇನು ಚಿಂತಿಲ್ಲ. ಈಗ ದೊಡ್ಡವನು ಆಗ್ಯಾನಲ್ಲ, ಅರ್ಧ ಜಲ ಬಿಟ್ಟಿರ್ತೇನೆ ಈಗ.
ಹ್ಮ್ ಅದ್ರಾಗ ಸಾಲಿ ಬಸ್ನ್ಯಾಗ ಓಡಾಡೋದು ಇಂತಾರ ಸಿಗ್ತಾರ ಅಂತ ಹೇಳಕ್ ಆಗಂಗಿಲ್ಲ. ಹುಡುಗರು ಉಡಾಳ್ರು ಹುಡುಗರು ಸವಸ ಮಾಡ್ತಾವು. ಒಂದಿಟ್ಟು ಇಟ್ಗ ಗಮನನ ಏನ ಕಬರಿ ಇರ್ತಾನ ಮಾಡ್ಬೇಡ.
ಇಲ್ರಿ ಅತ್ತಿಯಾರ, ಹಂಗೇನಿಲ್ರಿ.
ನೀನು ಕಣ್ ತೋರ್ಸಂಬರಕ್ ಹೋಗಿ ಅಂದಿದ್ದಲ್ಲ, ಹೋಯ್ ತೋರ್ಸಂಬರ್ಬೇಕು.
ಇಲ್ರಿ, ಹೇಳ್ತೀನಿ ಇವ್ರಿಗೆ. ಇವರು ಸಾಕಾಗೈತಿ, ಮೊಣಕಾಲು ನೋವು ಭಾಳ ಆಗ್ಯಾವು, ಇನ್ನು ನಾನು ರಿಟೈರ್ಮೆಂಟ್ ತೊಗೊಂಡು ಮನ್ಯಾಗ ಇರ್ತೀನಿ ಅನ್ನಕತ್ತಾರ್ರಿ. ಮನಿನೂ ಐತಿ ಎಲ್ಲಾನು ಐತಿ ಅಂತಂದು. ಅದಕ್ಕೆ ತೋಟ ಹಿಡಿತೀನಿ ಇರ ಇದ್ರಾಗ ಬಂತಂದ್ರೆ ನಂದು ರಿಟೈರ್ಮೆಂಟ್ ರೊಕ್ಕದಾಗ ಒಂದು ತೋಟ ಹಿಡಿದು ತೋಟ ಪಟ್ಟಿ ಮಾಡ್ಸ್ಕೊಂಡು ಹೋಗೋಣ ಅನ್ನಕತ್ತಾರ್ರಿ. ಒಂದು ಮಾತು ನಿಮ್ಮನ್ನ ಕೇಳ್ತಾರ ನೋಡ್ರಿ.
ಹ್ಮ್ ಕೇಳೋಣ, ನನಗ ನೆನಪಿದ್ದಿದ್ದಿಲ್ಲ ನೋಡು. ಬ್ಯಾಡ ಅನ್ಯಾಯವ, ನಮಗೂ ವಯಸ್ಸಾಗ್ಯಾವು, ನಿಮ್ಮ ಮಾವ ನೋಡಿಯಲ್ಲ ಹಾಸಿಗೆ ಇಟ್ಟು ಬಿಟ್ಟು ಎದ್ದೇಳುದಿಲ್ಲ. ಅವ್ರಿಗಂಕ್ರೆ ಪಾಪ ಕಷ್ಟ ಆಗೈತಿ, ಈಗ ಓಡಾಡೋದು ಆಗುದಿಲ್ಲ ಏನಿಲ್ಲ. ಒಂದಿಟ್ಟು ಬಂದಿಲ್ಲೇ ಹಾಡ್ತಾ ಅಡ್ಡಾಡ್ತಾರ, ಹಳೆ ಮನಿ ಹೊಸ ಮನಿ ಹಿಂದ ಮುಂದೆ ಆಟಾಡ್ಕೊಂತ ಅದಾರ ಹಿತ್ಲ ಪತ್ಲ ಅಂತಂದು. ಹ್ಮ್ ಬ್ಯಾಡ ಅಂತೀನಿ ನೋಡ್ರಿ, ನಿನಗೂ ಆಗುದಿಲ್ಲ ಸುಳ. ಇಂದಿನ ಮಗನ ಹ್ಮ್ ಒಬ್ಬವನ ಮಗ ಅಂತಂದು ಪೂಜ್ಬಿಟ್ಟಿ ಅವನ್ನ.
ಅತ್ತೀರ,
ಈಕಿ ಸಂಗೀತ ರೀ, ಸಂಗೀತ ಚಶ್ಮಾ ಬಂದವು, ಯಾಕಂದ್ರೆ ವಯಸ್ಸಾಗೈತಲ್ಲ ಆಕಿಗೂ ಚಶ್ಮಾ ಬಂದವು. ಆ, ಏನ ರಗಳೆ ತಕೊಂಬಂದ ತಡ್ರಿ ಕೇಳು ನೀನ್.
ಬಾ ಸಂಗೀತಕ್ಕ, ಬಾ ಕುಂದ್ರ ಬಾ, ಚಾ ಮಾಡ್ತೀನಿ ಬಾ. ನಮ್ಮ ಮನ್ಯಾಗ ಚಾ ಪುಡಿ ಸಕ್ಕರೆ ಐತವ, ನಾವು ಮಾಡ್ಕೊಂಡು ತಿಂತೀವಿ ಕುಡಿತೀವಿ, ಅದ್ರಾಗೇನಿಲ್ಲ. ನಾನು ಅತ್ತಿಯರು ಪುಂಡಿ ಪಲ್ಯ ರೊಟ್ಟಿ ಮಾಡ್ದಂದ್ರೆ ಕರಿಯವ, ನಿನ್ನ ಕೈಯಂತ ಪುಂಡಿ ಪಲ್ಯ ರುಚಿ ಇರ್ತಾ ಅಂದ್ರು. ಅದಕ್ಕೆ ಪುಂಡಿ ಪಲ್ಯ ಬಂದಿದ್ದು ತಗೊಂಡೀನಿ. ಇಲ್ಲಿಗೆ ಬರ್ತಾರ ನಮ್ಮ ಮಧ್ಯಾಹ್ನ ಊಟಕ್ಕ ಅಂತ ಕೇಳಕ್ ಬಂದೆ.
ಹೌದಾ? ಹಾ ಚಲೋ ಚಲೋ ಆತ. ಆ, ಒಂದ್ ಒಂದಿಟ್ಟು ಹುಳಿ ಮುಂದ್ ಮಾಡ ಮಾಡ, ವಯಸ್ಸಾಗ್ಯಾವಲ್ಲ ನಮ್ಗ ಖಾರ ತಿನ್ನೋಕ್ ಆಗುದಿಲ್ಲ, ಒಂದಿಟ್ಟು ಹುಳಿ ಮುಂದ್ ಮಾಡಿ ಮಾಡ, ಎಲ್ಲ ರುಚಿ ಇರುತ್ತಲ್ಲ ಬಾಯಂದ್ ಹೋಗ್ಬಿಟ್ಟೈತಿ. ಏನ್ ಮಾಡಕ್ಕಲ್ಲ, ಏನ್ ತಿಂದ್ರೂ ರುಚಿನ ಹತ್ತಲ್ಲ ಅವನವನು. ಹ್ಮ್ ಆತ್ ಆತ್, ಅಲ್ಲಿಗೆ ಬರ್ತೀನ.
ಹ್ಞೂ ಆತ್ ತಗೋರಿ, ಅಲ್ಲಿಗೆ ಬರ್ರಿ. ಮತ್ತೆ ಮರ್ತ್ ಕುಂತೀರಿ ನೋಡ್ರಿ, ಅದ್ರಾಗ ಮರು ಒಂದು ಜಾಸ್ತಿ ಆಗೈತಾ ನಿಮಗೆ, ಮರಿಬ್ಯಾಡ್ರಿ ಬರ್ರಿ.
ಹಾ ಹಾ ಚಾ ಮಾಡ್ತಾಳ ಕುಂದ್ರ ಬಾಲೆ ಸಂಗೀತಿ. ಹಾ ಯಾವಾಗ ಬಂದ್ರು ಏನಾರ ಒಂದ್ ಕೋಕ್ ತಕೊಂಡ ಬರ್ತಿದ್ ನೀನು. ಬಾ ಬಾ, ಒಂದಿಟ್ಟು ಬೆಚ್ಚ ಚಾ ಕುಡಿಯನ್ನ, ನಿನ್ನೆ ಹಬ್ಬದಾಗ ನಾನು ಕುಡಿತೀನಿ. ಹೋಗ ಯಾವ ಗೀತಾ, ಒಂದು ಚಾ ಮಾಡಿ ಚಾ ಕಿಡ ಹೋಗ.
ಬ್ಯಾಡ್ರಿ ಅತ್ತಿಯರ, ಬೇಡ. ಯಾಕೆ ಬೇಕು, ಮನೆ ಕಟ್ಸತ್ಲಿಗೆನ ನೂರ ಎಂಟು ಅಪಾದನೆ ಕೊಟ್ರು ನಮಗ, ಬೇಡ. ಮತ್ತು ನೀವು ಮಾವರು ಇಲ್ಲಿರ್ತೀರಂತಂದು ಮತ್ತೆ ಬಿಡುಗಡೆ ಇಲ್ಲ ಬರ್ತೀವಿ. ಹ್ಞೂ ಮಾವರು ಹೆಂಗದಾರ್ರಿ?
ಹ್ಮ್ ಇನ್ನು ಜತಾಸದಿಲ್ಲ ನಿಮ್ಮ ಮಾವ. ಹ್ಮ್ ಜತಾಸದಿಲ್ಲ, ಎಲ್ಲ ಮಕ್ಕೊಂಡಲ್ಲ ಅಂತೇನಿಲ್ಲ, ಆದ್ರೂ ಅಡ್ಡಾಡ್ತಾನ ಖರೆ, ಭಾಳ ಇಷ್ಟ ಬಿದ್ದೈತಿ ನಿಮ್ಮ ಮಾವ. ಅವಾಗ ನಂಗೆ ಜತಾಸದಿಲ್ಲ.
ಹೌದ್ರಾ? ಮತ್ತು ರಮೇಶಿಗ ದವಾಖಾನಿಗಾರ ಕರ್ಕೊಂಡು ಒಂದ್ಸರಿ ತೋರ್ಸಮ್ಮ ಅನ್ಬೇಕು. ಕರ್ಕೊಂಡು ಹೋಗಿದ್ರು ಸಂಗೀತಕ್ಕ, ವಯಸ್ಸಾಗೈತಿ ಏನು ಮಾಡಕ್ ಬರಲ್ಲ, ಹಂಗ ಅವು ಅಮೃತಾಂಜನ ಹಚ್ಕೊಂತ ಮೊಣಕಾಲ್ಗಿನ ಕಾಲು ತಿಕ್ಕೊಂತಾನೆ ಇರ್ರಿ. ಅವು ಏನೇನ ಆಯಿಲು ಆಯಿಂಟ್ಮೆಂಟು ಕೊಟ್ಟಾರ ಮಾಡ್ತಾರ. ಟೈಮ್ ಟು ಟೈಮ್ ನಾನು ಅವ್ರಿಗೆ ಊಟಕ್ಕೆ ಅದಕ್ಕೆ ಕೊಡ್ತೀನಿ, ಆರಾಮ ಅದಾರ.
ಆತವ ಕೊಡು ಅತ್ತಿಯರ, ನೀವು ಬರ್ರಿ, ಮಾವರಿಗೆ ತಂದು ಕೊಡ್ತೀನಿ, ಇಲ್ಲೇ ಬಿಸಿ ಬಿಸಿ ಮಾಡಿ. ಹ್ಞೂ ಬರ್ತೀನಿ ನೋಡ್ರಿ.
ಹ್ಮ್ ಆತಿರಿ, ಹೋಬಾ. ಹ್ಮ್ ಸರ ಸರ ಮಾಡ, ನನಗೆ ಹನ್ನೆರಡು ಅನ್ನತ್ಲೆ ಹೊಟ್ಟೆ ಸಿತೈತಿ, ಹನ್ನೆರಡು ಕೊಟ್ಟು ಬಿಡು ನಂಗೆ. ಹಾ
ಹ್ಞೂ ರೀ, ಎಲ್ಲ ರೆಡಿನ ಮಾಡಿಟ್ಟಿನ್ರಿ. ಇನ್ನೇನು ಜಿಗಟ್ ಹಾಕಿ ಒಂದು ನಾಲ್ಕು ರೊಟ್ಟಿ ಬಡಿಯೋದು ಆಟ ಬರಕಂತ್ರಿ ಅಂತ. ಪುಟ್ಟವನು ಕಾಲೇಜಿಂದ ಬರ್ತಾಳ್ರಿ ಈಗ, ಆಕಿಗೂ ನಿಮಗೂ ಊಟಕ್ಕೆ ಕೊಟ್ಟ ಬಿಡ್ತೀನಂತ, ಬರ್ರಿ. ನೋಡ್ರಿ ಅತ್ತಿಯರ, ಇಷ್ಟು ವಯಸ್ಸಾದ್ರೂ ಇನ್ನೂ ಸೊಕ್ಕ ಕಮ್ಮಿ ಆಗಿಲ್ಲ.
ಆಗುದಿಲ್ಲವಾ, ಆಗುದಿಲ್ಲ. ಅದ್ರದ್ದು ಹುಟ್ಟು ಗುಣನ ಹಾಗೈತಿ ಬಿಡ ಗೀತಾ, ಏನು ಮಾಡಕ್ಕಾಗೋದಿಲ್ಲ. ನೋಡವ, ನಿನ್ನ ಮಗನ ಕಡೆಗೆ ಗಮನ ಕೊಡು. ನಿನ್ನ ಮಗ ಕೆಟ್ಟ ಉಡಾಳಾಗ್ಯಾನ. ನಾವು ಇಲ್ಲಡಿಲ್ಲ ಮೊದ್ಲು ನಮ್ಮ ಸಂಗೀತಿ ಮಗ ಉಡಾಳ ಅನ್ಕೊಂಡಿದ್ವಿ ಸಣ್ಣಾರಿದ್ದಾಗ. ಇಲ್ಲ, ನಿನ್ನ ಮಗನ ಕೆಟ್ಟ ಕೆರ ಹಿಡ್ದಾನ. ಒಟ್ಟ ಯಾರನ್ನೂ ಮಾತಾಡ್ಸೋದಿಲ್ಲ, ಅಮ್ಮನ ಮರ್ಯಾದಿಲ್ಲ, ಏನಲೇ ಅಂತ ನನಗ, ಏನಲೇ ಮುದುಕಿ ಅಂತಾನ. ಹಿಂಗಾದ್ರೆ ಭಾರಿ ಕಷ್ಟವ. ಒಂದಿಟ್ಟು ಹೇಳವ ನಿನ್ ಮಗ್ಗ.
ಏನ್ ಹೇಳಕತ್ತೀರಿ ಅತ್ತಿಯರ? ಹಂಗ ನನ್ನ ಮಗ ಮಾತಾಡ್ತಾನ್ರಿ? ಇಲ್ರಿ, ನೀವು ಸುಳ್ಳು ಹೇಳಕತ್ತೀರಿ.
ಹಾ, ನಾನು ಯಾಕೆ ಸುಳ್ಳು ಹೇಳವ ನಿನಗ? ಹಾ, ನಾ ಯಾಕೆ ಸುಳ್ಳು ಹೇಳಿ? ಸಂಗೀತಿ ಮಗ ಭಾರಿ ಒಳ್ಳೇದೈತವ. ಇಲ್ಲಡಿಲೆ ಎಲ್ಲಾರನು ಚೆನ್ನಾಗಿ ಹಚ್ಕೊಂಡು ಮಾತಾಡ್ತೈತಿ. ಅಮ್ಮ ಕರ್ಕೊಂಡು ಬುಳ್ಳಂಬೆ ಅನ್ನತ್ತ, ಉಣ್ಣನ್ನತ್ತ, ತಿನ್ನನ್ನತ್ತ ನಮ್ಮ ಪೃಥ್ವಿಕ.
ಅಯ್ಯೋ ಅತ್ತಿಯರ, ನಿಮ್ಗ ಮರುವಾಗೈತ್ರಿ ಮರುವು. ಸಂಗೀತಕ್ಕನ ಮಗ ಉಡಾಳದನ್ರಿ, ನನ್ನ ಮಗ ಅಲ್ರಿ. ಪೃಥ್ವಿಕ್ ನನ್ನ ಮಗ, ಋತ್ವಿಕ್ಕು ಅಕ್ಕಿ ಮಗ.
ಏ ಅಲ್ಲ ಬಿಡ, ನಾ ಇಲ್ಲೇ ಇರ್ತೀನಿಲ್ಲ, ಈ ಮನ್ಯಾಗನ ಮಾಡ್ತಾನವ. ಆ ಮನೆಗೆ ಹೋದ ಮಾಡಿದ್ರ ಆಕಿ ಮಗ. ಸುಮ್ಮನಿರು ನೀನು.
ನೀವ್ ಯಾರನ್ನ ಏನ್ ಅನ್ಕೊಂಡಿರ ಏನೋ ಗೊತ್ತಿಲ್ಲ, ನನ್ನ ಮಗ ಯಾವಾಗ ಉಡಾಳದನ್ರಿ? ನನ್ನ ಮಗ ಮಾತಾಡೋದಿಲ್ಲ. ನೀವು ನಂಗ ನೀವು ಅಲ್ಲಿ ಹೋಗ್ತೀರಂದ್ರ ಮಾವರ್ಗೂ ತರ್ತೀರಂದ್ರ ಈಗ ಪೃಥ್ವಿಕ್ ಬರ್ತಾನ, ನಾನು ಪೃಥ್ವಿ ಕಷ್ಟ ಒಂದೇನಾರ ಪುಳಿಯೋಗರೆ ಗಿಳಿಯೋಗರೆ ಮಾಡ್ಬಿಡ್ತೀನಿ. ಹೆಂಗೂ ಅವಂಗ ಪುಳಿಯೋಗರೆ ಭಾಳ ಇಷ್ಟ, ಇಷ್ಟಪಡ್ತೀನಿ ತಾನ. ಒಂದು ಹಪ್ಪಳ ಕರ್ದಿಟ್ಟು ಆತವ್ರಿ, ನಾ ಬರ್ತೀನಿ, ಒಂದು ಅನ್ನಕ್ಕೆ ಇಡ್ಕೊಂತೀನಿ.
ಹಿಂಗೈತ್ ನೋಡ್ರಿ ಸೊಸ್ತ್ಯಾರ. ಆ ಅವ್ರ ಮಕ್ಕಳು ಹೇಳಿದ್ರೆ ನಂಬುದಿಲ್ರಿ, ಅವ್ರ ಮಕ್ಕಳು ಹಿಂಗೈತಿ.
ಹ್ಞೂ ಸರ ಸರ ಒಂದು ನಾಲ್ಕು ರೊಟ್ಟಿ ಬಡದು ಯಾರು ಬಡ್ಕೊಂಡು ಕುಂದಿರ್ತಾರೆ, ಲಟ್ಟಿಸ್ತೀನಿ. ಹ್ಞೂ ಈಗ ನಮ್ಮ ಅತ್ತಿ ಮುಂದೆ ಲಟ್ಸೀನಿ ಅಂದ್ರೆ ಮುಟ್ಟೋದಿಲ್ಲ ರೊಟ್ಟಿನ, ಬಡಿಬೇಕವ್ವ ಅಂತಾಳೆ. ಹ್ಞೂ ಬರಲಿ, ಹೆಂಗಾರ ಮಾಡಿ ಒಂದು ಎರಡು ಸಾವಿರ ಇಸ್ಕೊಂತೀನಿ. ನನಗೇನು ಹುಚ್ಚು, ಸುಮ್ ಸುಮ್ಮನೆ ಈ ಮುದಿಗಳ್ಳಿಗೆ ಹೋಗಿ ಕರ್ಕೊಂಬಂದು ಕೂಳ್ ಹಾಕಕ್ಕ ರೊಕ್ಕ ರೊಕ್ಕದ ಸಂಬಂಧ ಏನಾರ ನೆನಪಿರೋದಲ್ಲ, ಏನಾರ ಹೇಳಿ ಮೊಮ್ಮಕ್ಕಳ ಮುಂದಿಟ್ಟು ಇಸ್ಕೋಬೇಕು, ಇಲ್ಲಾಂದ್ರೆ ರೊಕ್ಕನ ಕೊಡೋದಿಲ್ಲ. ನೋಡ್ರಿ ಅವ್ರ ಮನೆ ಹೆಂಗೈತೆ ನೋಡಿದ್ರಲ್ಲ, ನಮ್ಮ ಮನೆ ಹೇಗೈತೆ ನೋಡ್ರಿ. ಅದ ಮನ್ಯಾಗ ಅದೀವಿ ನಾವು. ನಮ್ಗೆ ಮ್ಯಾಲೆ ಕಾಂಕ್ರೀಟ್ ಒಂದು ಹಾಕ್ಷಣಕ್ಕೆ ಆತ್ರಿ ಆಟ. ಒಂದು ಒಂದು ಚಂದಾಗ ಒಂದು ಬಾತ್ರೂಮ್ ಒಳಗೆ ನೀರು ಬರಂಗ, ಇಲ್ಲ ಅಂದ್ರೆ ಬಚ್ಚಲೊಂದು ಹತ್ರ, ಪೈಕೇನ್ ಒಂದು ಹತ್ರ, ಪೈಕೇನ್ ಈಗಲೂ ಹೊರಗೆ ಐತ್ ಬಿಡ್ರಿ. ಆ ಎಲ್ಲ ಟ್ಯಾಂಕಿ ಟ್ಯಾಂಕಿಯಿಂದನ ನೀರು ಬರಂಗೆ ಮಾಡ್ಕೊಂಡಿವಿಟ್ಟ ಟ್ಯಾಂಕಿಂದ, ಇಲ್ಲ ಅಂದ್ರೆ ದೊಡ್ಡ ಸಮಸ್ಯೆ ಇತ್ತು. ಹ್ಞೂ ಅವ್ರು ಬೋರ್ ಹಾಕ್ಸಂಡ್ರಿ, ನಮ್ಮ ಮನ್ಯಾಗ ಬೋರ್ ಇಲ್ಲ. ಯಾವಾಗ್ರೂ ಒಮ್ಮೆ ಹಾಕಂದ್ರ ಮುಗ್ತಿರ್ತಾಳ. ಅವ್ರ ಮನ್ಯಾಗ ಆಟ ಬೋರ್ ನೋಡ್ರಿ ಅಲ್ಲ ಹೇಗೈತಿ ಮಾಡನ್ ಮನಿ, ನಮ್ದು ಹೇಗೈತಿ ನೋಡ್ರಿ. ಹ್ಞೂ ಇನ್ನ ಜಂತಿ ಕಾಂತಾವ್, ಏನು ಮಾಡೋಕ್ಕಾಗಲ್ಲ.
ಅವ್ವ
ಲಘು ಬಂದೆಲ್ಲ ಹುಡುಗಿ, ಬಾ. ಇನ್ನ ಏನು ಮಾಡಿಲ್ಲವ ಊಟಕ್ಕ. ಒಂದಿಟ್ಟು ನಂಗೆ ರೊಟ್ಟಿ ಲಟ್ಟಿಸ್ತೀನಿ, ನೀ ಬೇಸ್ ಬಾ ಸರ ಸರ. ನಿಮ್ಮ ಅಮ್ಮನ ಕರ್ದೀನಿ, ಪುಂಡಿ ಪಲ್ಯ ತಗೊಂಡು ಬಾ ಅಂದಿನಿ, ಬರ್ತಾಳ.
ಯವ್ವ ಬೇ.
ಏನಪ್ಪ?
ಯವ್ವ, ಇದ ವರ್ಷ ಲಾಸ್ಟ್ ಬೇ. ನಮ್ಮ ಸಾಲ್ಯಾಗ ಎಲ್ಲರೂ ಇದಕ್ಕೆ ಹೊಂಟಾರ ಟ್ರಿಪ್ಪಿಗೆ. ನಾನು ಹೊಕ್ಕಿನ್ ಬೇ, ರೊಕ್ಕ ಕೊಡ್ರಿ ಬೇ.
ಅಯ್ಯಯ್ಯ, ಅದೇನ್ಲ, ಇನ್ನ ಸಾಲ್ ಶುರುವಾಗಿ ಒಂದ್ ತಿಂಗಳಾಗಿಲ್ಲ, ಅದೇನ್ ಕರ್ಕೊಂಡು ಹೋಗ್ತಾರಲ್ಲ ಸಾಲಿ ಹೊತ್ತಿಂದ? ಹಾ.
ಯವ್ವ, ಸಾಲಿ ವತಿಯಿಂದ ಅಲ್ವೇ, ನಾವು ನಾವ ಹೊಂಟಿವಿ, ನಾವು ದೋಸ್ರು ಹೊಂಟಿವಿ. ಮತ್ತೀಗ ಆಗಸ್ಟ್ ಹದಿನೈದು ಅದು ಇದು ಅಂತ ಮುಂದೆ ಬರ್ತಾವಲ್ಲ, ಕಂಟಿನ್ಯೂಸ್ ರಜಾ ಅದಾವ ಸಾಲ್ಯಾಗ. ಅದಕ್ಕೆ ಮತ್ತಿನ್ ಹಗ್ಲ ಮಗ್ಲ ಹೋಗಕ್ ಆಗಂಗಿಲ್ಲ ನಮಗ. ಇದು ಲಾಸ್ಟ್ ವರ್ಷ ಅಲ್ಬೇ, ಸಾಲೆಯರೆಲ್ಲ ಸೇರಿ ಹೋಗಿ ಬರ್ತೀವಿ ಬೇ. ಆಮೇಲೆ ಅವ್ರು ಅಕ್ಟೋಬರ್ ರಜದಾಗ ನಂಗೆ ಕರ್ಕೊಂಡು ಹೋಗ್ತಾರ ಸಾಲಿ ವತಿಯಿಂದ, ಅವಾಗ ಹೊಕ್ಕಿವಂತ ಬೇ. ಈಗ ಹೋಗಿ ಬರ್ತೀವಿ ಬೇ, ರೊಕ್ಕ ಕೊಡ್ಬೇ.